ಇರುವೆಗಳು ಅಬ್ಬಾ, ಭೂಮಿ ಮೇಲೆ ಅದೆಷ್ಟು ಯಶಸ್ವಿಯಾಗಿ ಬದುಕೋ ಜೀವಿಗಳಲ್ವಾ ಇವು?
ಹೌದು, ನಿಜಕ್ಕೂ. ಅವುಗಳ ಆ ಸೋಷಿಯಲ್ ಲೈಫ್ ಇದೆಯಲ್ಲ, ಆ ವಸಾಹತುಗಳು.
ಹ್ಮ್ ಹ್ಮ್ ನೋಡೋಕೆ ಒಂಥರ ನಮ್ಮ ಮೂಲಗಳು ಹೇಳೋ ಹಾಗೆ ಇಡೀ ವಸಾಹತುವೇ ಒಂದು ಸೂಪರ್ ಆರ್ಗ್ಯಾನಿಸಮ್ ತರ ಕೆಲ್ಸ ಮಾಡುತ್ತೆ ಅಂತ. ಅಂದ್ರೆ ಸಾವಿರಾರು ಇರುವೆಗಳಿದ್ರು ಎಲ್ಲಾ ಒಂದೇ ದೇಹ, ಒಂದೇ ಮನಸ್ಸು ಅನ್ನೋ ಹಾಗೆ.
ಕರೆಕ್ಟ್, ಅದೇ ಅದರ ವಿಶೇಷತೆ.
ಸ್ನೇಹಿತ್ರೆ, ಕನ್ನಡದ ಕಲಿಗೆ ಸ್ವಾಗತ. ಇವತ್ತು ನಾವು ಇರುವೆಗಳ ಈ ಒಂದು ಅಮೇಝಿಂಗ್ ಪ್ರಪಂಚದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಆಮ್, ಅವುಗಳ ಜೀವನ ಚಕ್ರದಿಂದ ಶುರು ಮಾಡೋಣವಾ?
ಖಂಡಿತ. ಆ, ಇರುವೆಗಳ ಲೈಫ್ ಸೈಕಲ್ನಲ್ಲಿ ಮುಖ್ಯವಾಗಿ ನಾಲ್ಕು ಸ್ಟೇಜಸ್ ಇರುತ್ತೆ. ಮೊಟ್ಟೆ, ಆಮೇಲೆ ಲಾರ್ವಾ, ಆಮೇಲೆ ಪ್ಯೂಪಾ, ಕೊನೆಗೆ ವಯಸ್ಕ ಇರುವೆ.
ಓಕೆ, ಇದ್ರಲ್ಲಿ ಗಂಡು ಹೆಣ್ಣು ಅಂತ ಹೇಗೆ ನಿರ್ಧಾರ ಆಗುತ್ತೆ?
ಆ ಅದು ಮೊಟ್ಟೆ ಹಂತದಲ್ಲೇ. ಅಂದ್ರೆ ಫಲಿತಗೊಂಡ ಮೊಟ್ಟೆ ಇದ್ರೆ ಅದು ಹೆಣ್ಣು ಇರುವೆ ಆಗುತ್ತೆ, ಅಂದ್ರೆ ಕೆಲಸಗಾರ ಇರುವೆ ಅಥವಾ ಮುಂದೆ ರಾಣಿ ಆಗ್ಬೋದಾದ ಇರುವೆ.
ಓ,
ಫಲಿತಗೊಳ್ದ ಮೊಟ್ಟೆ ಇದ್ರೆ ಅದು ಗಂಡು ಇರುವೆ ಆಗುತ್ತೆ.
ಇಂಟ್ರೆಸ್ಟಿಂಗ್. ಆಮೇಲೆ ಅವುಗಳ ಆಯುಸ್ಸು, ಅದ್ರಲ್ಲಿ ತುಂಬಾ ವ್ಯತ್ಯಾಸ ಇದೆ ಅಂತ ಕೇಳಿದ್ದೀನಿ.
ಹೌದು ಹೌದು, ದೊಡ್ಡ ವ್ಯತ್ಯಾಸ. ಈಗ ನೋಡಿ, ಒಂದು ಸಾಮಾನ್ಯ ಕೆಲಸಗಾರ ಇರುವೆ ಇದೆಯಲ್ಲ, ಅದು ಒಂದು ಹೆಚ್ಚೆಂದ್ರೆ ಮೂರು ವರ್ಷ ಬದುಕಬಹುದು.
ಅಷ್ಟೇನಾ?
ಹ್ಮ್ ಆದ್ರೆ ರಾಣಿ ಇರುವೆ ಅದು ಬರೋಬ್ಬರಿ ಮೂವತ್ತು ವರ್ಷಗಳ ತನಕ ಬದುಕಿರುವ ಉದಾಹರಣೆಗಳು ಇವೆ.
ಮೂವತ್ತು ವರ್ಷ! ಅಬ್ಬಬ್ಬಾ! ಈ ವ್ಯತ್ಯಾಸವೇ ಆ ಇಡೀ ಕಾಲನಿಯ ಸ್ಟೆಬಿಲಿಟಿಗೆ ಕಾರಣ ಅನ್ಸುತ್ತಲ್ವಾ?
ಖಂಡಿತವಾಗಿ. ಆ ರಾಣಿಯ ದೀರ್ಘಾಯುಷ್ಯ ಮತ್ತೆ ಅದರ ಆ ಸಂತಾನೋತ್ಪತ್ತಿ ಸಾಮರ್ಥ್ಯ ಇದೆಯಲ್ಲ, ಅದೇ ಆ ಇಡೀ ವಸಾಹತುವನ್ನ ಒಂದು ಸೂಪರ್ ಆರ್ಗಾನಿಸಂ ತರ ನಿಲ್ಲಿಸೋದು.
ಹ್ಮ್ ಹಾಗಾದ್ರೆ ಈ ಸೂಪರ್ ಆರ್ಗನಿಸಂನಲ್ಲಿ ಮುಖ್ಯ ಪಾತ್ರಗಳು ಯಾರ್ಯಾರು?
ಮುಖ್ಯವಾಗಿ ಮೂರು ವಿಧ. ಮೊದಲನೇದು ರಾಣಿ. ಕೆಲವು ಜಾತಿಗಳಲ್ಲಿ ಒಂದಕ್ಕಿಂತ ಹೆಚ್ಚು ರಾಣಿಯರು ಇರ್ತಾರೆ. ಇವರ ಮುಖ್ಯ ಕೆಲಸ ಮೊಟ್ಟೆ ಇಡೋದು, ವಂಶವನ್ನ ಮುಂದುವರಿಸೋದು.
ದಿನಕ್ಕೆ ಸಾವಿರಾರು ಮೊಟ್ಟೆಗಳು ಅಂತಾರಲ್ಲ?
ಹೌದು. ಉದಾಹರಣೆಗೆ ಆ ಫೈರ್ ಆಂಟ್ ರಾಣಿ ಇದೆಯಲ್ಲ, ಅದು ದಿನಕ್ಕೆ ಒಂದು ಸಾವಿರದ ಐನೂರು ಮೊಟ್ಟೆ ತನಕ ಇಡಬಲ್ಲದು ಅಂತ ಒಂದ್ ಕಡೆ ಓದಿದ್ದ ನೆನಪು.
ವಾವ್! ಸರಿ, ರಾಣಿ ಆಯ್ತು. ಆಮೇಲೆ?
ಆಮೇಲೆ ಬರೋದು ಕೆಲಸಗಾರ ಇರುವೆಗಳು. ಇವೇ ಜಾಸ್ತಿ ಸಂಖ್ಯೆಯಲ್ಲಿರೋದು. ಇವು ಆಕ್ಚುಲಿ ಬಂಜರು ಹೆಣ್ಣುಗಳು.
ಓ, ಹಾಗಾ?
ಹೌದು. ಇವುಗಳ ಕೆಲಸ ಅಂದ್ರೆ ಆಹಾರ ತರೋದು, ಗೂಡು ಕಟ್ಟೋದು, ಮರಿಗಳನ್ನ ನೋಡ್ಕೊಳ್ಳೋದು, ಆಮೇಲೆ ಆ, ಗೂಡ್ನ ರಕ್ಷಣೆ ಮಾಡೋದು, ಹೀಗೆ ನೂರೆಂಟು ಕೆಲಸ.
ಹ್ಮ್ ಇದ್ರಲ್ಲೂ ಸ್ಪೆಷಲೈಸೇಷನ್ ಇರುತ್ತಾ?
ಖಂಡಿತ. ಕೆಲವು ಜಾತಿಗಳಲ್ಲಿ, ಈಗ ಲೀಫ್ ಕಟ್ಟರ್ ಇರುವೆಗಳನ್ನೇ ತಗೊಳ್ಳಿ, ಅದರಲ್ಲಿ ಎಲೆ ಕತ್ತರಿಸೋಕೆ ಕೆಲವಿದ್ರೆ, ಆ ಕತ್ತರಿಸಿದ ಎಲೆ ಮೇಲೆ ಫಂಗಸ್ ಅಂದ್ರೆ ಶಿಲೀಂಧ್ರ ಬಳಸೋಕೆ ಇನ್ನೂ ಕೆಲವಿರ್ತವೆ.
ಹ್ಮ್.
ಒಂಥರ ಡಿವಿಷನ್ ಆಫ್ ಲೇಬರ್ ಇದ್ದಾಗೆ.
ಅಚ್ಚರಿ. ಸರಿ, ಮೂರನೇ ವಿಧ.
ಮೂರನೇದು ಗಂಡು ಇರುವೆಗಳು. ಇವುಗಳದು ಅಲ್ಪಾಯುಷ್ಯ. ಅವು ಹುಟ್ಟೋದೇ ಸಂತಾನೋತ್ಪತ್ತಿಗಾಗಿ.
ಹ್ಮ್
ಆ, ವಿವಾಹ ಹಾರಾಟ ಅಂತ ಆಗುತ್ತಲ್ಲ, ಆಗ ರಾಣಿ ಜೊತೆ ಮಿಲನ ಆಗುತ್ತೆ.
ಹಾ.
ಆಮೇಲೆ ಆಮೇಲೆ ಅವು ಸತ್ತೋಗ್ತವೆ.
ಓ ಪಾಪ.
ಇಷ್ಟೊಂದು ಇರುವೆಗಳು, ಇಷ್ಟೊಂದು ಕೆಲ್ಸಗಳು, ಒಂದಕ್ಕೊಂದು ಮಾತಾಡ್ಕೊಳ್ಳೋದು ಹೇಗೆ? ಕಮ್ಯುನಿಕೇಶನ್.
ಅದು ಅದು ಬಹಳ ಇಂಟ್ರೆಸ್ಟಿಂಗ್. ಮುಖ್ಯವಾಗಿ ಫೆರೋಮೋನ್ಗಳು, ಅಂದ್ರೆ ರಾಸಾಯನಿಕ ಸಿಗ್ನಲ್ಸ್.
ಹ್ಮ್. ಹ್ಮ್.
ಅದರಲ್ಲೇ ದಾರಿ ಕಂಡಿಡಿಯೋದು, ಏನಾದರೂ ಅಪಾಯ ಇದ್ರೆ ಅಲರ್ಟ್ ಮಾಡೋದು ಎಲ್ಲ ನಡೀತಿರುತ್ತೆ.
ಈ ರಾಸಾಯನಿಕ ಭಾಷೆ ಜೇನ್ಹುಳುಗಳಿಗಿಂತನೂ ಕಾಂಪ್ಲೆಕ್ಸ್ ಅನ್ಸುತ್ತೆ ಅಲ್ವಾ?
ಹೌದು, ಕೆಲವು ರೀತಿಯಲ್ಲಿ ಇನ್ನೂ ಸಂಕೀರ್ಣವಾಗಿರುತ್ತೆ. ಅದು ಬಿಟ್ಟು ಅವು ಸ್ಪರ್ಶದಿಂದಾನೂ ಮಾತಾಡ್ತವೆ ಗೊತ್ತಾ?
ಓ, ಹೇಗೆ?
ತಮ್ಮ ಆಂಟೆನಾಗಳಿಂದ ಒಂದಕ್ಕೊಂದು ಮುಟ್ಕೊಂಡು ಇನ್ಫಾರ್ಮೇಷನ್ ಪಾಸ್ ಮಾಡ್ತವೆ. ಆಹಾರ ಕೂಡ ಹಂಚ್ಕೊಳ್ತವೆ. ಅದಕ್ಕೆ ಟ್ರೋಫಾಲ್ಯಾಕ್ಸಿಸ್ ಅಂತಾರೆ.
ಟ್ರೋಫಾಲ್ಯಾಕ್ಸಿಸ್, ಓಕೆ. ಶಬ್ದ ಏನಾದ್ರೂ ಮಾಡ್ತಾವಾ?
ಕೆಲವು ಮಾಡ್ತವೆ. ಕಾರ್ಪೆಂಟರ್ ಇರುವೆಗಳ ತರಹದ ಕೆಲವು ಜಾತಿಗಳು ತಮ್ಮ ದೇಹದ ಭಾಗಗಳನ್ನ ಉಜ್ಜೋದ್ರಿಂದ ಒಂದು ಸಣ್ಣ ಸದ್ದು, ಅದಕ್ಕೆ ಸ್ಟ್ರಿಡ್ಯುಲೇಷನ್ ಅಂತಾರೆ, ಆ ರೀತಿ ಶಬ್ದ ಮಾಡಿ ಸಿಗ್ನಲ್ ಕಳಿಸ್ತವೆ.
ವಾವ್! ಇಷ್ಟೆಲ್ಲ ಕಮ್ಯುನಿಕೇಶನ್ ಇಟ್ಕೊಂಡು ಅವುಗಳ ದಿನನಿತ್ಯದ ಕೆಲಸಗಳು ಹೇಗಿರುತ್ತೆ?
ಆಹಾರ ಸಂಗ್ರಹಣೆನೇ ಮೊದಲ ಆದ್ಯತೆ. ಹನಿಪಾಟ್ ಇರುವೆಗಳ ಬಗ್ಗೆ ಕೇಳಿದೀರಾ?
ಹ್ಮ್, ಕೇಳಿದಿನಿ.
ಅವುಗಳಲ್ಲಿ ಕೆಲವು ಸ್ಪೆಷಲ್ ಕೆಲಸಗಾರರಿರ್ತಾರೆ. ಅವು ತಮ್ಮ ಹೊಟ್ಟೆಯಲ್ಲಿ ಮಕರಂದವನ್ನ ತುಂಬಿಸಿಟ್ಕೊಂಡು ಬೇಕಾದಾಗ ಬೇರೆ ಇರುವೆಗಳಿಗೆ ಕೊಡ್ತವೆ. ಒಂಥರ ಜೀವಂತ ಫ್ರಿಡ್ಜ್ ಇದ್ದ ಹಾಗೆ.
ಹಾ ಹಾ, ಅದ್ಭುತ.
ಹಾಗೆ ಗೂಡು ಕಟ್ಟೋದು, ಅದನ್ನ ಕ್ಲೀನಾಗಿ ಇಟ್ಕೊಳ್ಳೋದು, ಸುರಂಗ ತೋಡೋದು, ಆಮೇಲೆ ಮರಿಗಳ ಆರೈಕೆ, ಲಾರ್ವಾ ಪ್ಯೂಪಾಗಳನ್ನ ಕರೆಕ್ಟ್ ಟೆಂಪರೇಚರ್ ಇರೋ ಜಾಗಕ್ಕೆ ಶಿಫ್ಟ್ ಮಾಡ್ತಾನೆ ಇರ್ತವೆ.
ಹ್ಮ್, ಜೊತೆಗೆ ರಕ್ಷಣೆನೂ ಬೇಕಲ್ವಾ?
ಖಂಡಿತ. ಶತ್ರುಗಳಿಂದ ಕಾಪಾಡ್ಕೊಳ್ಳೋದು ಅಷ್ಟೇ ಮುಖ್ಯ. ಆರ್ಮಿ ಇರುವೆಗಳ ದಾಳಿಯೆಲ್ಲ ನೋಡಿದ್ರೆ ಭಯಾನಕ ಅನ್ಸುತ್ತೆ.
ಹೌದು. ಇನ್ನೊಂದು ವಿಷಯ, ಈ ಪಾಲಿಥಿಸಮ್ ಅಂತ, ಅಂದ್ರೆ ವಯಸ್ಸಾದ ಹಾಗೆ ಕೆಲ್ಸಗಳು ಬದ್ಲಾಗತ್ತಾ?
ಹೌದು, ಅದೇ ಪಾಲಿಥಿಸಮ್. ಅಂದ್ರೆ ಚಿಕ್ಕ ವಯಸ್ಸಿನ ಇರುವೆಗಳು ಸಾಮಾನ್ಯವಾಗಿ ಗೂಡಿನೊಳಗಡೆ ಸೇಫಾಗಿರೋ ಕೆಲಸಗಳನ್ನ ಮಾಡ್ತವೆ.
ಓಕೆ.
ಸ್ವಲ್ಪ ವಯಸ್ಸಾದ ಅನುಭವಿ ಇರುವೆಗಳು ಗೂಡಿನಿಂದ ಹೊರಗೆ ಹೋಗಿ ಆಹಾರ ಹುಡುಕೋದು ಅಥವಾ ಗೂಡನ್ನ ಕಾಯೋದು, ಈ ಥರದ ರಿಸ್ಕಿ ಕೆಲಸಗಳನ್ನ ಮಾಡ್ತವೆ. ಇದರಿಂದ ಇಡೀ ಕಾಲೋನಿಗೆ ಒಂದು ಎಫಿಷಿಯನ್ಸಿ ಬರುತ್ತೆ.
ಇದು ಒಂಥರ ವಯಸ್ಸಿಗೆ ತಕ್ಕ ಜವಾಬ್ದಾರಿ ಅಂತಾಯ್ತು.
ಹ್ಮ್ ಹಂಗೆ ಅನ್ಕೋಬೋದು. ಇದೆಲ್ಲದರ ಜೊತೆಗೆ ಕೆಲವು ಇರುವೆಗಳ ಅಡ್ಯಾಪ್ಟೇಷನ್ಸ್ ಇದೆಯಲ್ಲ, ಅದು ನಿಜಕ್ಕೂ ವಿಸ್ಮಯಕಾರಿ.
ಉದಾಹರಣೆಗೆ?
ಈಗ ನೋಡಿ, ಲೀಫ್ ಕಟರ್ ಇರುವೆಗಳು. ಅವು ಎಲೆ ಕತ್ತರಿಸಿ ತಂದು ತಮ್ಮ ಗೂಡಲ್ಲಿ ಫಂಗಸ್ ಬೆಳೆಸೋ ರೈತರು.
ಹೌದು, ಫಂಗಸ್ ಫಾರ್ಮರ್ಸ್.
ಆರ್ಮಿ ಇರುವೆಗಳು, ಅವುಗಳಿಗೆ ಪರ್ಮನೆಂಟ್ ಗೂಡಿರಲ್ಲ, ಅಲೆಮಾರಿಗಳು. ಅವು ತಮ್ಮ ದೇಹಗಳನ್ನೇ ಬಳಸಿ ಸೇತುವೆ ಕಟ್ತಾವೆ, ತಾತ್ಕಾಲಿಕ ಗೂಡು ಅಂದ್ರೆ ಬಿವೋವಾಕ್ ನಿರ್ಮಿಸ್ಕೊಳ್ತಾವೆ.
ಅಬ್ಬಾ, ಅದೆಂತ ಟೀಮ್ ವರ್ಕ್ ಇರ್ಬೇಕು!
ಇನ್ನು ಸಹಾರಾ ಮರುಭೂಮಿಯ ಬೆಳ್ಳಿ ಇರುವೆಗಳು, ಅವು ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಬಿಸಿಲನ್ನು ತಡ್ಕೊಳ್ತಾವೆ.
ಎಪ್ಪತ್ತು ಡಿಗ್ರಿ!
ಹೌದು. ಅದಕ್ಕಿಂತ ಮಿಗಿಲಾಗಿ ಅರ್ಜೆಂಟೀನ್ ಇರುವೆಗಳ ಸೂಪರ್ ಕೊಲೋನಿಗಳು. ಇವು ಒಂದಕ್ಕೊಂದು ಸಹಕರಿಸೋ ಕೋಟ್ಯಾಂತರ ಇರುವೆಗಳ ನೆಟ್ವರ್ಕ್. ಅಕ್ಷರಶಃ ಖಂಡಗಳಾದ್ಯಂತ ಹರಡಿವೆ.
ಸೂಪರ್ ಕೊಲೋನಿ ಅಂದ್ರೆ ಸೂಪರ್ ಆರ್ಗಾನಿಸಮ್ ಅನ್ನೋದ್ರ ದೊಡ್ಡ ಸ್ವರೂಪ ಇದು.
ಖಂಡಿತ.
ನಿಜಕ್ಕೂ ಇರುವೆಗಳ ಲೋಕವೇ ಒಂದು ಅದ್ಭುತ.
ಇವು ನೋಡಕ್ಕೆ ಸಣ್ಣಗಿದ್ರೂ ಪರಿಸರಕ್ಕೆ ಇವುಗಳ ಕೊಡುಗೆನೂ ದೊಡ್ಡದೇ ಅಲ್ವಾ?
ಹೌದು, ನಮ್ಮ ಮೂಲಗಳ ಪ್ರಕಾರ ಅವು ಮಣ್ಣಿಗೆ ಗಾಳಿಯಾಡೋ ಹಾಗೆ ಮಾಡೋದ್ರಿಂದ ಹಿಡಿದು ಬೀಜಗಳನ್ನ ಹರಡೋದು, ಬೇರೆ ಕೀಟಗಳನ್ನ ಕಂಟ್ರೋಲ್ ಮಾಡೋದು, ಆಹಾರ ಸರಪಳಿಯಲ್ಲಿ ಒಂದು ಮುಖ್ಯ ಕೊಂಡಿಯಾಗಿರೋದು, ಹೀಗೆ ಹಲವು ರೀತಿಯಲ್ಲಿ ಪರಿಸರಕ್ಕೆ ಹೆಲ್ಪ್ ಮಾಡ್ತವೆ.
ಹ್ಮ್ ಒಟ್ಟಿನಲ್ಲಿ ಈ ಪುಟ್ಟ ಜೀವಿಗಳ ಸಾಮಾಜಿಕ ಜೀವನ, ಅವುಗಳ ಸಂಘಟನೆ, ಹೊಂದಾಣಿಕೆ ಎಲ್ಲವೂ ಕಲಿಯೋ ಅಂಥದ್ದು.
ಹೌದು, ಖಂಡಿತ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.